Ganesha ಎಲ್ಲಿ ಬಿಡ್ತಾರೆ ಅನ್ನೋದನ್ನ ತೋರ್ಸೋಣ ಅಂತ ಹೋಗ್ತಾ ಇದೀವಿ. ಏನೋ ಇದು, ಪ್ರಿನ್ಸಿಪಲ್ ಬಂದಿಲ್ಲ ಅಂತ ಚೇರ್ ಮೇಲೆ ಕೂಡ್ಸೋ ಪ್ಲಾನ್ ಐತಿ
ಸಬ್ಸ್ಕ್ರೈಬ್ ಮಾಡಿಲ್ಲ.
ಗೈಸ್. ಎಂತ ಫ್ರೆಂಡ್ ಗೈಸ್ ಇವ್ರು. ಏನ್ ಧೂಳು ಎಬ್ಬಿಸ್ತವ್ರಪ್ಪ ಇವರು. ನೆಲೆ ಧೂಳೆ ಹೇಳಲ್ಲ. ಎಲ್ಲ ನನ್ನ ಪ್ರೀತಿಯ ಸಮಸ್ತ ಕನ್ನಡಿಗರ ಕುಟುಂಬಕ್ಕೆ ಈ ನಿಮ್ಮ ಪ್ರೀತಿಯ kiccha bhuvan ಮಾಡುವ ನಮಸ್ಕಾರ. Welcome back to my new
vlog. ಏನ್ ವ್ಲಾಗ್?
ನಮ್ಮ ಸಂತು ಅವರಿದ್ದಾರೆ.
ಈ ವ್ಲಾಗ್ ವಿಶೇಷ ಏನಂದ್ರೆ Ganesha ತಗೊಂಬರೋದ್ ನೋಡಿದ್ರಿ ಕಾಲೇಜ್ಗೆ.
Ganesha ಬಿಟ್ಟಿರೋ ಎಲ್ಲೋ ಗೊತ್ತಿಲ್ಲ, ಇನ್ನ ಪೂಜೆ ಮಾಡ್ತಾನೇ ಇದ್ದಾರಂತೆ. ಆ್ಯಂಡ್ ನಾನು ನಿಮ್ಗೆಲ್ಲ ಕೇಳಬೇಕಾಗಿದ್ದು ಏನಂದರೆ, ಮೊನ್ನೆ ಪಂಚಾಮೃತ ಅಲ್ಲ ಅದು,
ಮೊನ್ನೆ ವ್ಲಾಗಲ್ಲಿ ಡನ್ಸ ಮಾಡಿದ್ವಿ.
ಮೊನ್ನೆ ನಿನ್ನೆ ವ್ಲಾಗ್, ಮೊನ್ನೆ ವ್ಲಾಗಲ್ಲಿ ಪಂಚಾಮೃತ ಡೆನ್ಸೋ ಮಾಡ್ತೀವಿ ಅಂದಿದ್ವಿ. ಯಾರ್ಯಾರು ಸಿಕ್ತು ಕಮೆಂಟ್ ಮಾಡಿ, ಯಾರ್ಯಾರು ಸಿಕ್ಕಿಲ್ಲ ನೆಕ್ಸ್ಟ್ ಟೈಮ್ ಟ್ರೈ ಮಾಡಿ
ಇದನ್ನ ನಂಬ್ಕೊಂಡು ಹೋದ್ರೆ ಅಷ್ಟೇ.
ಅಷ್ಟೇ. ಸೊ ಇವಾಗ ಮೇಲ್ಗಡೆ ಹೋಗಿ
ಯಾರ್ಯಾರಿಗೆ ಸಿಕ್ಕಿಲ್ಲ ಇವಾಗ ಕಮೆಂಟ್ ಮಾಡಿ, Ganesha ಬಿಡೋದು ಪ್ರಸಾದ ಕಳಿಸ್ತೀವಿ ನಿಮ್ಗೆ.
ಇಂಥ ಪುಂಗಿ ಗಿರಾಕಿಗಳನ್ನ ಅದೆಷ್ಟು ನೋಡ್ಬಿಟ್ಟಿದ್ದೀನೋ ನಾನು.
ಸೊ ಈಗ ಮೇಲೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ತಾ ಇದೀವಿ.
ಹೋಗೋದಾ ಬೇಡವಾ?
ಏ ನೀನು ಯಾವನೇ ನೀನು?
ಗೊತ್ತಿಲ್ಲ, ಅದಲ್ಲೇ ಪ್ಲ್ಯಾನಿಂಗ್ ಎಲ್ಲ ಇರೋದು.
ಪೂಜೆ ಬೆಳಗ್ಗೆ ಮಾಡ್ತಾನೆ ಇದ್ದಾರಂತೆ, ಮಾಡ್ತಾನೆ ಇದ್ದಾರಂತೆ, ಪೂಜೆ ಇನ್ನ ಮಾಡ್ತಾನೆ ಇದ್ದಾರಂತೆ.
ಒಂದ್ಸಲ ಡಿಸ್ಕ್ ಅಲ್ಲ, Ganesha ಸಾಕ್ ಬಿಟ್ರೋ ಅಂತ ಎದ್ದು ಬಂದ್ಬಿಡ್ಬೇಕು. ಸೊ ಬನ್ನಿ ಮೇಲೆ ಹೋಗೋಣ. ಮೇಲೆ ಹೋಗಿ
ಜನಸಾಗರ ನೋಡಿ, ಇಲ್ಲೇ ತುಂಬಾ ಜನ ಇದ್ದಾರೆ.
ಲೈಫಲ್ಲಿ ಏನೂ ಹೊಸ್ತಿಲ್ಲಪ್ಪ.
ನಾಳೆ ನಂದು ಮೀಟಪ್ ಇದೆ ಗೈಸ್, ಅದಕ್ಕೆ ರೆಡಿ ಮಾಡಿಸ್ತಾ ಇದೀನಿ ನೋಡಿ ಕಾಲೇಜಲ್ಲಿ. ನೋಡಿ ಕಾರ್ ಬಂತು ಪಿಕ್ ಮಾಡೋಕ್ಕೆ.
ಬಾಯಿದ್ರೆ ಏನು ಬೇಕಾದ್ರೂ ಮಾತಾಡಿದ್ರ ನಾನು ಸುಮ್ಗಿದ್ದೀನಿ, ತಾಳ್ಮೆ ಆಗಿದ್ದೀನಿ ನಾನು. ಬೇಡ, ದಯಮಾಡಿ ಬೇಡ.
ಪೆಂಡಲ್ ಪೆಂಡಲ್ ತೋರಿಸಿಲ್ಲ.
ನೋಡಿ ಮ್ಯೂಸಿಕ್ ಅವ್ರು ಮಾಡ್ತಾವ್ರೆ.
ಎಂಟ್ರಿ BGM
ನೀನ್ ಸುಮ್ನೆ ಇರು ಗುರು, ನೀನು ಏನ್ ಸುಮ್ನೆ ಅಂತಾನೆ.
ಗೈಸ್. ಹಂಗೆ ನಿಮಗೆ Ganesha ಎಲ್ಲಿ ಬಿಡ್ತಾರೆ ಅನ್ನೋದನ್ನ ತೋರ್ಸೋಣ ಅಂತ ಹೋಗ್ತಾ ಇದೀವಿ.
ಓಕೆನಾ?
ಬನ್ನಿ ಹೋಗೋಣ. ಇದು PU block. ಬಾರೋ ಏಯ್ ಬಾರ, ಉಗಿಸ್ಕೊಂಡ್ರೆ ನೋಡ್ದ ನೀನು?
ನಾನು ಸುಮ್ ಕೂರೋ ಮಗ ಅಲ್ಲ.
ಉಗಿಸ್ಕೊಂಡ್ರೆ ನಾನು ಉಗಿಸ್ಬೇಕು ಅಂತ ಬಾರಲಿ.
ಕ್ಯಾರ ಕಿತ್ತೋದಂಗೆ ರೋಡ್ ರೋಡಾಗ ಹೊಡೀರಿ.
ಓಹೋ, ನಮ್ಮನೆ ಗಾರ್ಡನ್ ಹಿಂಗಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಗೈಸ್. ಕಮೆಂಟ್ ಹಾಕಿ. ಆದಷ್ಟು ಬೇಗ ನೀವೆಲ್ಲ ನಂಗೆ ಸಪೋರ್ಟ್ ಕೊಟ್ಟರೆ ಇಂಥ ಮನೇನ ನಾವು ಮಾಡ್ಬೋದು,
ಓಕೆನಾ?
ತೆಗಿಬೋದು ಅಲ್ವಾ? ಓಹೋ ಓಹೋ ಓಹೋ.
ಕೆರೆ ತುಂಬೋಗ್ಬಿಟ್ಟೈತಲ್ಲೋ ನೋಡಿ ಗೈಸ್. ಏಯ್ ಸೀರಿಯಸ್ ಆಗಲ್ಲ ಅನ್ಕೊಂತೀನಿ, ಮಲಗಿಸ್ಬೇಕು ಇಲ್ಲಿ.
ಏ ಸೈಜ್ ತುಂಬಾ ದೊಡ್ಡದಿದೆ,
ಏಯ್ ಕೆಳಗಿದ್ಯಾ, ಆಲ ಇದೆಯಾ?
ಆಳ ಇಲ್ಲ.
Ganesha ಹೈಟ್ ಇದೆ
ಇದೇನೊಂದು 2-2.5 ಅಡಿ ಇರ್ಬೋದು ಅಷ್ಟೇ, 3 ಅಡಿ ಅಂತ.
ಅಷ್ಟೇ. Ganesha ಎಷ್ಟಿದೆ? ಹಾಂ, ಮಲಗಿಸ್ಬೇಕು. ಮಲಗಿಸಿದ್ರೆ ಅದನ್ನ ಎತ್ತಕ್ಕೆ ಒದ್ದಾಡೋದು, ಇನ್ನು ಮಲಗಿಸ್ತಾರ? ಬನ್ನಿ ಗೈಸ್.
ನೋಡುವ ಏನಾಗುತ್ತೆ ಅಂತ, ನೋಡುವ ಏನಾಗುತ್ತೆ ಅಂತ.
ಹಾ, ಏನೋ ನಿಜ ನೀವು ನಂಬಲ್ಲ, ನಾವು ಆಗ್ಲಿಂದ ಮನೆಗೆ ಹೋಗಕ್ ಟ್ರೈ ಮಾಡ್ತಾ ಇದೀವಿ, ಆಗ್ತಾನೆ ಇಲ್ಲ. ಏನೋ ಹಣೆಯಲ್ಲಿ ಬರ್ದು ಬಿಟ್ಟಿದೆ, Ganesha ನೋಡ್ಕೊಂಡು ಬಿಡೋದನ್ನ ನೋಡ್ಕೊಂಡೇ ಹೋಗ್ಬೇಕು ಅಂತ ಅಲ್ಲ.
ಮನೆಗೆ ಹೋಗೋಣ ಅಂತ 10 ಸತಿ ಪ್ಲಾನ್ ಹಾಕಿ ವಾಪಸ್ ಬಂದಿರೋದು ಕಾಲೇಜ್ಗೆ.
ಅಯ್ಯೋ guys, finally on the floor ಬಂದಿದ್ದೀವಿ, ಅಂದರೆ ಆಡಿಟೋರಿಯಂ ಬಂದಿದ್ದೀವಿ. ಇವತ್ತು ಒಳ್ಳೆ ಮಜಾ ಇತ್ತು. ಏನೇನು ಮಜಾ ಅಂದರೆ ಯಾಕೆ ಕೇಳ್ತೀರಾ?
ಅವೆಲ್ಲ ಪರ್ಸನಲ್ ಮ್ಯಾಟರ್, ಅದೆಲ್ಲ ನೀನ್ ಕೇಳಬಾರ್ದು.
ನಮ್ಮ ಕಾಲೇಜಿನ ಆಡಿಟೋರಿಯಂ ಇದು. ಬರಲಿ ನಮಗೆ. ಗೈಸ್ ನೋಡಿ, ನಾಳೆ ಮೀಟಪ್ಗೆ ಹೂವು ಹಾಕೋದಕ್ಕೆ ಏರೋಪ್ಲೇನ್ ಟ್ರೈನಿಂಗ್ ತೊಗೊಂತ
ಕೆಳಗಡೆ ಡ್ಯಾನ್ಸರ್ಸ್ ರೆಡಿ ಇದ್ದಾರೆ,
ಪ್ರಾಕ್ಟೀಸ್ ಮಾಡ್ತಾರೆ,
ಕೆಳಗಡೆ ಡ್ಯಾನ್ಸರ್ಸ್ ಪ್ರಾಕ್ಟೀಸ್ ಮಾಡ್ತಾವ್ರೆ.
ಎಲ್ಲ ಕಟ್ಟಾಗುತ್ತೆ. ಏನೇನು ಬೇಕೋ ಮಾತಾಡೋದು. DV fans ಯಾರ ಇದ್ರೆ ಕಮೆಂಟ್ ಹಾಕಿ ನಂಗೆ. ಗೈಸ್ ಮತ್ತೊಂದು ಕಮೆಂಟ್ ಹಾಕಿ, ಎಷ್ಟು ಏರೋ ಏನು ಪ್ಲೇನ್ನ ಏರ್ ಶೋಗೆ ಕರೆಸ್ಲಿ ಅಂತ. ಏನು ನೀವು ಎಷ್ಟು ಹೇಳಿದ್ರೆ ಅಷ್ಟು ಮಾಡಿಸ್ತೀನಿ, ನೋ ವರೀಸ್. ಎಲ್ಲ ನಮ್ಮನೆ ಪಾರ್ಕಿಂಗಲ್ಲೇ ನಿಲ್ಲೋದು.
ಈ ತರ ಒಂದು ಮ್ಯಾಟ್ರೇ ನಮಗ್ ಗೊತ್ತಿಲ್ವಲ್ಲಣ್ಣ.
ಸುಮ್ಮ ಕೂತಿದೀವಿ, ಏನು ಮಾಡ್ತಾಯಿದೀವಿ ಗೊತ್ತಿಲ್ಲ, ತಮ್ಲೈನ್ ಏನು ಬರುತ್ತೆ ಗೊತ್ತಿಲ್ಲ, ಕಂಟೆಂಟ್ ಏನು ಬರುತ್ತೆ ಅನ್ನೋದು ಗೊತ್ತಿಲ್ಲ.
ಆಕ್ಚುಲಿ ನ್ಯೂಸ್ ಏನ್ ಗೊತ್ತಾ,
ಬಾಪ ಬಾ, ಮಾಟ್ಗಾರ ಬಾ.
ವ್ಲಾಗ್ ಮಾಡೋ ಪ್ಲಾನ್ ಅಲ್ಲೇ ಇರ್ಲಿಲ್ಲ.
ಹೌದಾ?
ಸಡನ್ ಪ್ಲ್ಯಾನಿಂಗು. ಸರಿ ಬಿಡು, ಒಂದು ಬ್ಲಾಗ್ ಮಾಡೋಣ ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿದ್ದು ಕೆಳಗಡೆ. ಗೈಸ್ ಮತ್ತೆ ಏರೋಪ್ಲೇನ್ ಕರೆಸ್ದೆ, ಫೋನ್ ಮಾಡಿದೆ, ಬರ್ತಿದೆ ನೋಡಿ. ಇದೆ ಅಲ್ವ ಅನ್ನೋದು ನಂಬರ್ ಪ್ಲೇಟ್ ನೋಡೋದು
ತೆಗೆದ್ ಬೂಟ್ ಕಾಲಲ್ಲಿ ಎದೆಗೊದ್ಬಿಡ್ತೀನಿ ಲೋಪರ ಮಗನೇ, ಏನು ಆಟ ಆಡ್ತಿದ್ಯಾ ನೀನು?
ನೋಡಿ. ಅದು ಎಲ್ಲೋ ಫೋನ್. ಹಾಂ ಇಲ್ಲಿ,
ಅಲ್ಲಿ ಅಲ್ಲಿ ಅಲ್ಲಿ
ಏ ಇಲ್ಲಿ, ಈ ಕಡೆ ಇಲ್ಲಿ.
ಪ್ರಾಕ್ಟೀಸ್ ಮಾಡ್ಕೊಂಡ್ ಬರ್ತಾನಂತೆ ಇನ್ನೊಂದ್ ಸ್ವಲ್ಪ.
ಇಂಥ ಜನಗಳು ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ಹಾಂ ಬ್ಯಾನರ್ ಅಲ್ಲಿಂದ ಸಾಕು, ಅಲ್ಲಿಂದ ಬಿಡು.
ಇದು ನಮ್ ದೇಶ ಅಂದ್ರೆ.
ಹಲೋ, ಹಾ ಕರೆಕ್ಟ್ ಕರೆಕ್ಟ್.
<laughs>
ಹಂಗೆ ಹಂಗೆ.
ಸರಿ ಸರ್, ಆಮೇಲೆ ಮಾಡ್ತೀನಿ. ಸರಿ ಸರಿ, ಆಮೇಲೆ ಮಾಡ್ತೀನಿ.
ನಂಬರ್ ಪ್ಲೇಟ್ ಕರೆಕ್ಟ್ ಆಗ್ತಾವನ? ನಂಬರ್ ಪ್ಲೇಟ್,
ಅಲ್ಲಿ
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ.
ನಂಬರ್ ಪ್ಲೇಟ್ ಯಾವುದು?
Correct correct correct.
ಅಲ್ಲ, ಇದೇನು K09 K0?
K04007.
ಹಾಗಾದ್ರೆ ಓಕೆ, ಪರವಾಗಿಲ್ಲ.
ನಡೀರಿ, ಎಲ್ಲ ಪೊರ್ಕೆ ತಗೊಂಡು ಪಟ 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 ಹಾಕ್ಬೇಕು ಮುಂಡೆ ಮಕ್ಕಳ್ಕ.
ಇನ್ನೊಂದಲ್ಲಿ ಫೋನ್ ಮಾಡಿದ್ನಲ್ಲ.
ಆಹಾ.
ಗೈಸ್ ನೋಡಿ, ಪ್ರಾಕ್ಟೀಸ್ ಮಾಡ್ತಾ ಇದೆ ನಾಳೆ ನನ್ನ ಎಂಟ್ರಿ ಟೈಮಲ್ಲಿ ಹೂವು ಹಾಕೋದಕ್ಕೆ. ಪ್ರಾಕ್ಟೀಸ್ Air show.
ಏರ್ ಶೋ ಕೊಡ್ತಾರಂತೆ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಅಲ್ಲಿಂದ ಬ್ಯಾನರ್ ಡ್ರಾಪ್ ಆಗತ್ತೆ.
ಇನ್ನೊಂದ್ಸಲ ನನ್ ಕಣ್ಣಿಗೆ ಕಾಣಿಸಿದ್ರೆ.
ನಾನು ಎಲ್ಲಿರ್ತೀನೋ ಅಲ್ಲಿ ತನಕನೂ ಅಷ್ಟುದ್ದ ಬ್ಯಾನರ್.
ಇದೊಂದು ಬದುಕೆ, ಇದೊಂದು ಜನ್ಮವೇ.
ಇಮ್ಯಾಜಿನ್ ಮಾಡ್ಕೊಳ್ಳಿ, ಸಾಕಾಗಿರುತ್ತೆ.
ಹೌದು.
ಏನಂತೆ?
ಯಾಕೋ ಗಣಪ ಇವತ್ತು ನಮ್ನ ಕಳಿಸ್ತಾನೆ ಇಲ್ಲ ಮನೆಗೆ.
ಹಾ, ನಾವು ಹೋಗಕ್ಕೆ ಆಗ್ತಿಲ್ಲ ಗೈಸ್.
ಹೋಗಕ್ಕಂತೂ ಮನ್ಸೇ ಬರ್ತಾ ಇಲ್ಲ.
kiccha bhuvan ತಾನೆ?
ಏಯ್, ನಂಗೆ ಗೊತ್ತಿಲ್ಲಪ್ಪ.
ಇರೋ, ನಾನು ಹೆಂಗೋ ನೋಡ್ಸೋದದು ಹೆಂಗ್?
ಲೇ, ಅಲ್ಲಿ ನೇಮ್ ಟೈಪ್ ಮಾಡಿದ್ರೆ ಆಗ್ತಿತ್ತಾನೆ.
ಕರೆಕ್ಟ್ ಅಲ್ಲ
ಏನ್ ತಲೆನೋವು. ಸಬ್ಸ್ಕ್ರೈಬ್ ಮಾಡಿಲ್ಲ.
ಗೈಸ್? ಎಂಥ ಫ್ರೆಂಡ್ ಗೈಸ್ ಇವ್ರು.
ಅಣ್ಣ.
ಅಯ್ಯೋ ಅಯ್ಯೋ, ಹಾರ್ಟ್ ಅಟ್ಯಾಕ್ ಬಂತು. ಹಿಡ್ಕೊಳ್ಳೋ ಫೋನು.
ಮಿತ್ರದ್ರೋಹಿ.
ಬೆಲ್ಲ ಛೀ, ನಾನು ಇಷ್ಟು ದಿನ ಆಗಿದೆ ಅನ್ಕೊಂಡೆ ಕಣೋ.
ಕೇಳಿದ್ದಕ್ಕೆ
ಇಲ್ಲಾಂದ್ರೆ ನಾನು ಇಷ್ಟು ಕಾನ್ಫಿಡೆಂಟ್ ಆಗಿ ತೋರ್ಸಿರ್ತೀನಾ?
ಏ ಥೂ, ಇವ್ನು ಯಾವನಪ್ಪ ಈಗ? ಇಲ್ವಾ ಇಲ್ವಾ?
ಏ ಸಂತೋಷ್, ಸಂತೋಷ್ ತಾನೆ? ಇಲ್ಲಾಂದ್ರೆ ಇಷ್ಟು ಕಾನ್ಫಿಡೆಂಟ್ ಆಗಿ ತೋರ್ಸಿರ್ತೀನಾ?
ಕೇಳಿದ್ದಕ್ಕೆ ನಾನು ಮಾಡಿದ್ದೀನಿ ಆಯ್ತಾ?
ನಾನು ಕಾನ್ಫಿಡೆಂಟ್ ಲಿಸನ್, ಕಾನ್ಫಿಡೆಂಟ್ ಆಗಿ ಹೇಳಿದ್ದೇನೆ ಅಂದ್ರೆ it means like confident ಆಗಿ ಹೇಳಿದೆ ಅಂದ್ರೆ it means ನಾನು ಸಬ್ಸ್ಕ್ರೈಬ್ ಮಾಡಿದೀನಿ ಅಂತ.
ಜೋರಾಗೆ
ಬಟ್ I didn't know ನಾನು ಮಾಡಿಲ್ಲ ಅಂತ.
ಮಾಡೇ ಇಲ್ಲ, ಇವಾಗ ಮಾಡಿದ್ದು.
ಬಟ್ ಸ್ಟಿಲ್ ಸಬ್ಸ್ಕ್ರೈಬ್ಡ್ ಅಂತ ಇದೆಯಲ್ಲ, ನಾನು ಮಾಡಿದೀನಿ ಅನ್ಕೊಂಡಿದ್ದೆ.
ನಿನ್ ಫ್ರೆಂಡ್ಸ್ ಹತ್ರ ಮಾಡಿಸಿದ್ಯಾ?
ಏನು
ನಿನ್ ಫ್ರೆಂಡ್ಸ್ ಹತ್ರ ಹೇಳಿ
ನನ್ನ
ಮಾಡಿಸಿ. ಈ ಎಲ್ಲ ಇಲ್ಲೇ ಕರ್ಕೊಂಬ, ಇವಾಗ ಮಾಡಿಸ್ತಾರಂತೆ. ಇಷ್ಟೇ ಸ್ಕೆಚ್ ಹಾಕೋದು, ಸಬ್ಸ್ಕ್ರೈಬ್ ಮಾಡ್ಸೋದು ಅಂದ್ರೆ ಹಿಂಗೆ ಯಾರು ನೋಡಿ ಕಳ್ಸ್ಕೊಡಂಗೆ ಕಳ್ಸ್ಕೊಳ್ಳಿ.
ಅಣ್ಣ, ನೀನು ಸಾಮಾನ್ಯದೋನಲ್ಲಣ್ಣ. ಹಿಂಗಿದ್ದಿದ್ ದೋಸೆ ನಂಗೆ ತುಪುಕ್ಕನ್ ದಬಾಕ್ಬಿಟ್ಟಲ್ಲಣ್ಣ.
ಏನಂತ? ಹಾ, ಅವಳು ನೋಡಿ ಏನ್ ಮಾಡ್ತಾಳೆ. ನಾವ್ ಈ ಕಡೆಯಿಂದ ಏನ್ ಮಾಡಿದ್ರು ಅವಳು ಕಾಣಲ್ಲ. ಫೋನ್
ಆ ಕಡೆಯಿಂದ ಆಕ್ಚುಲಿ ಕಾಣಿಸಲ್ಲ.
ಈ ಕಡೆಯಿಂದ ಚೆನ್ನಾಗ್ ಕಾಣತ್ತೆ. ಅವಳು ಫೋನ್ ಎತ್ಕೊಂಡ್ ಬರಕ್ ಹೋದ್ಲು. ಎತ್ಕೊಂಡ್ ಬರೀ ಸಬ್ಸ್ಕ್ರೈಬ್ ಮಾಡ್ಸೋದಲ್ಲ, ಜೊತೆಗೆ ನೋಡ್ಬೇಕು ಅವರು, ಆ ರೀತಿ ಮಾಡ್ಬೇಕು. ಅಲ್ಲಿ ತೋರ್ಸು ಪ್ರೂಫು.
ನಮ್ bhuvan ಬಂದು ಯೂಟ್ಯೂಬ್ ಚಾನಲ್.
ಮಾತೇ ಇಲ್ಲ.
ಇಲ್ಲ, kannada ಯೂಟ್ಯೂಬ್ ಚಾನಲ್ ಅಲ್ಲಿ ವ್ಲಾಗ್ಸ್ ಮಾಡ್ತಾವನೆ. ಪ್ಲೀಸ್ do subscribe ಮಾಡಿ, do support.
subscribe ಮಾಡಿ. kannada ದಲ್ಲಿ ಹೇಳು, kannada ದಲ್ಲಿ.
ಸಬ್ಸ್ಕ್ರೈಬ್ ಅದು ಬೆಲ್ಲು ತರ ಇದೆ, ಅದು ಒತ್ತಿ ಆ್ಯಂಡ್ ಸಪೋರ್ಟ್ ಮಾಡಿ. ನಮ್ಮ ಫ್ರೆಂಡು ಬೆಳಿಬೇಕಲ್ಲ, ನಾವೇ ಸಪೋರ್ಟ್ ಮಾಡಬೇಕು.
ಇದು ಆಕ್ಚುಲಿ ಚೆನ್ನಾಗಿರೋದು.
Please do subscribe.
ಹಂಗೇಳಿ ಅವರೇ ಮಾಡಿಲ್ಲ ಗೈಸ್.
Dude, ಅದು ಬಿಡು.
ಅಯ್ಯೋ,
ನಾನು ಇಷ್ಟು ಕಾನ್ಫಿಡೆಂಟ್ ಆಗಿ ಹೇಳ್ತೀನಿ ಅಂದ್ರೆ ಏನು Santosh cameraman.
Emotional damage.
It means that ನಾನು ನಿಜ ಗೊತ್ತಿಲ್ಲ ನಾನು ಮಾಡಿಲ್ಲ. Please do subscribe and follow his Instagram page also.
Okay friends, bye.
Thank you, bye.
Okay friends, bye. ಯಾರು ಹಂಗ ಹೋಗೋ ಬಿಟ್ಟು ಹಿಂಗ ಹೋಯ್ತು. ಏನೋ ಇದು, ಪ್ರಿನ್ಸಿಪಲ್ ಬಂದಿಲ್ಲ ಅಂತ ಪ್ರಿನ್ಸಿಪಲ್
ಏನಕ್ಕೆ?
ಏ ಓಹೋ, ಚೇರ್ ಮೇಲೆ ಕೂಡ್ಸೋ ಪ್ಲಾನ್ ಐತೆ ಇವ್ರಿಗೆ. ಏ ಬೇಡ ಅಣ್ಣ, ಸುಮ್ಮನಿರೋಣ ಬಾರಪ್ಪ ಸುಮ್ಮನೆ. ಹಾ, ಪ್ರಿನ್ಸಿಪಲ್ ಇಲ್ಲ ಅಂತ ಪ್ರಿನ್ಸಿಪಲ್ ಚೇಂಬರಲ್ಲೇ ಕೂಡ್ಸಕ್ ಹೋಗ್ತಾವ್ರ Ganesha ವಿಸರ್ಜನೆ ನಾಳೆ ಮಾಡ್ತೀವಿ ಅಂತ. ನೋ ರಿಯಾಕ್ಷನ್ ಸಂತದು. ಬಾ ಹಿಂಗೆ ನಾವು ವ್ಲಾಗ್ ಮಾಡ್ಕೊಡುವ. ಹೋಗ್ಲಿಲ್ಲ.
ಕೊಡಿ ನೋಡ್ಗುರು ವ್ಲಾಗು ಬನ್.
ಗೈಸ್
ಓ, ನಿನ್ ಗೇಟ್ ತೆಗಿಯಕ ಎಷ್ಟೊತ್ತರ್ಗೋ ಕಾದಿದ್ದು.
ಏನ್ ಮಾಡೋಣ, Ganesha ಮಾಡಿಸ್ಬೇಕು.
ಅಲ್ಲೋಡಿ ಅಲ್ಲೋಡಿ.
ಏ ಏ ನೀರೈತ ಅಂತ
20x zoom ಆಯ್ತಪ್ಪ ನಂದ್ರಲ್ಲಿ ಕಂದ.
ಇಟ್ಕೊಂಡು ಫೋನ್ ಏನು ಉಪ್ಪು ಖಾರ ಹಾಕ್ತಿದ್ಯಾ ತೆಗಿಯಲೇ.
ನೋಡಲ್ಲಿ.
Guys, ಬ್ಲಾಗ್ನ ಎಂಡ್ ಮಾಡ್ತಾಯಿನಿ. ಬೆಳಗ್ಗೆ ಕಾಲೇಜ್ಗೆ ಹೋಗಿ ಬಂದೆ. ಸೊ ಇವಾಗ ಬ್ಲಾಗ್ನ ಎಂಡ್ ಮಾಡ್ತಾಯಿನಿ. Thank you so much for watching. ಯಾವಾಗಲೂ ಹೇಳೋ ಥರ ಒಂದೇ ಮಾತು, ಗೆದ್ದೇ ಗೆಲುವೆ ಒಂದು ದಿನ, ಗೆಲ್ಲಲೇಬೇಕು ಒಳ್ಳೆತನ ಅಂತ ಹೇಳ್ತಾ ಈ ನಿಮ್ಮ ಪ್ರೀತಿಯ ರಾಮು ಮತ್ತು kiccha bhuvan ಮಾಡುವ ನಮಸ್ಕಾರ. See you in the next blog. Take care. Bye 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 bye. ಥು. ಏಯ್ ಕೋತ್ ನನ್ನ ಮಗನೇ. See in the next vlog. Take care. Bye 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 bye.